ನಮಸ್ಕಾರ. ನಾವು ಇಂದು ಭಾರತದ ಒಬ್ಬ ಅನನ್ಯ ದೇಶಭಕ್ತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ವಿಜ್ಞಾನಿ ಬಗ್ಗೆ ತಿಳ್ಕೊಳ್ಳೋಣ. ಹೋಮಿ ಜಹಾಂಗೀರ್ ಭಾಭಾ, ವಿಶ್ವಕಿರಣಗಳಿಂದ ಪರಮಾಣು ಅಸ್ತ್ರಗಳವರೆಗೆ ಅನ್ನೋದು ನಮ್ಮ ಇಂದಿನ ವಿಷಯ. ಹೋಮಿ ಜಹಾಂಗೀರ್ ಭಾಭಾ 3 ಅಕ್ಟೋಬರ್ 1991 ಮಹಾರಾಷ್ಟ್ರದ ಮುಂಬೈನಲ್ಲಿ ಹುಟ್ಟುತ್ತಾರೆ. ಅವರ ತಂದೆಯ ತಂದೆ ಹೊರಮುಸ್ಜಿ ಅವರು ಮೈಸೂರು ಸಂಸ್ಥಾನದ ಶಿಕ್ಷಣ ಇಲಾಖೆಯ ಇನ್ಸ್ಪೆಕ್ಟರ್ ಜನರಲ್ ಆಗಿರ್ತಾರೆ. ಕೆಥೆಡ್ರಲ್, ಜಾನ್ ಕ್ಯಾನನ್ ಹಾಗೆ ಎಲ್ಫಿನ್ಸ್ಟೋನ್ ಕಾಲೇಜುಗಳಿಂದ ಹೋಮಿ ಜಹಾಂಗೀರ್ ಬಾಬಾ ಶಿಕ್ಷಣವನ್ನು ಪಡೀತಾರೆ. ಚಿತ್ರ, ಸಂಗೀತ, ಲಲಿತ ಕಲೆಗಳಲ್ಲಿ ಅವರಿಗೆ ಸಾಕಷ್ಟು ಪರಿಣಿತಿ ಇರುತ್ತೆ. ಅವರು ವಯಲಿನ್ನು, ಪಿಯಾನೋ ಕೂಡ ನುಡಿಸಬಲ್ಲವರಾಗಿರ್ತಾರೆ. ಹೋಮಿ ಬಾಬಾ ರಚಿಸಿದ್ದ ತಮ್ಮದೇ ಆದ ವ್ಯಕ್ತಿ ಚಿತ್ರಕ್ಕೆ ಬಾಂಬೆ ಆರ್ಟ್ ಸೊಸೈಟಿಯ ಪ್ರದರ್ಶನದಲ್ಲಿ ಬಹುಮಾನ ಕೂಡ ಬಂದಿರುತ್ತೆ. ಟಾಟಾ ಗ್ರೂಪ್ ಅಧ್ಯಕ್ಷರಾಗಿದ್ದಂಥ ಅವರ ಚಿಕ್ಕಪ್ಪ ದೊರಬ್ಜಿ ಟಾಟಾ ಅವರ ಪ್ರಭಾವವನ್ನು ಕೂಡ ಹೋಮಿ ಜಹಾಂಗೀರ್ ಬಾಬಾ ಮೇಲೆ ಅಪಾರವಾಗಿ ಬಿದ್ದಿರುತ್ತೆ. 1927ರಲ್ಲಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಲಂಡನ್ನಲ್ಲಿದ್ದ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಗಾನ್ ವಿಲಿಯಂ ಅಂಡ್ ಕಾಯಸ್ ಕಾಲೇಜ್ಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆಯೋದಕ್ಕೆ ಹೋಮಿ ಬಾಬಾ ಸೇರ್ತಾರೆ. ಭಾರತಕ್ಕೆ ಮರಳಿ ಟಾಟಾ ಸ್ಟೀಲ್ ಮಿಲ್ಸ್ ಉಸ್ತುವಾರಿ ನೋಡಿಕೊಳ್ಳುವ ಗುರಿ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಪದವಿ ಸೇರಿದ ಒಂದು ವರ್ಷದಲ್ಲೇ ಬಾಬಾರವರು ತಮ್ಮ ತಂದೆಗೆ ಬರೆದ ಪತ್ರದಲ್ಲಿ, ನನಗೆ ಇಂಜಿನಿಯರ್ ಆಗಿ ದೊಡ್ಡ ಕಂಪನಿಯ ಮಾಲೀಕನಾಗೋದ್ರಲ್ಲಿ ಸ್ವಲ್ಪನೂ ಆಸಕ್ತಿನೂ ಇಲ್ಲ, ಇಷ್ಟನೂ ಇಲ್ಲ. ನನ್ನ ಮನಸ್ಸು ಎಲ್ಲವೂ ಭೌತ ವಿಜ್ಞಾನದ ಹತ್ರ ತುಡಿತಾ ಇದೆ. ವ್ಯಕ್ತಿ ಯಾವುದರಲ್ಲಿ ಆಸಕ್ತಿ ಅದರಲ್ಲೇ ಮುಂದುವರಿಯೋದು ಲೇಸು ಅನ್ನೋದು ನನ್ನ ಗಟ್ಟಿಯಾದ ನಂಬಿಕೆ. ಆದ್ದರಿಂದ ಭೌತ ವಿಜ್ಞಾನದಲ್ಲಿ ಮುಂದುವರಿಯೋದಕ್ಕೆ ನನಗೆ ಅವಕಾಶ ಕೊಡ್ರಿ ಅಂತ ಪತ್ರದಲ್ಲಿ ತಿಳಿಸಿರ್ತಾರೆ. ಕಾಲೇಜು ನಡೆಸುವ ಮೆಕ್ಯಾನಿಕಲ್ ಟ್ರಿಪೋಸ್ನಲ್ಲಿ ಮೊದಲ ದರ್ಜೆಯಲ್ಲಿ ಉತ್ತೀರ್ಣಾದರೆ ನಿನ್ನ ಮನವಿಗೆ ನನ್ನ ಬೆಂಬಲ ಇದೆ ಅಂತ ಅವರ ತಂದೆ ಉತ್ತರ ಕೊಟ್ಟಿರ್ತಾರೆ. ಟ್ರಿಪೋಸ್ ಅನ್ನೋದು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಅರ್ಹತೆಯನ್ನು ಅಳೆಯೋದಕ್ಕೆ ನೆರೆಸ್ತಕ್ಕಂಥ ಒಂದು ಪರೀಕ್ಷೆ ಆಗಿರುತ್ತೆ. ಬಾಬಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮತ್ತು ಗಣಿತದ ಟ್ರಿಪೋಸ್ ಎರಡರಲ್ಲೂ ಮೊದಲ ದರ್ಜೆಯಲ್ಲಿ ಪಾಸಾಗಿ 1930ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಇಂಜಿನಿಯರಿಂಗ್ನಲ್ಲಿ BA ಪದವಿಯನ್ನು ಗಳಿಸ್ತಾರೆ. ಪೆಡ್ರೋ ಕಾಲ್ಡರಿನ್ ಡೇಲಾ ಬಾರ್ಕ ಅವರ ರಚನೆ ಮಾಡಿದ್ದಂಥ ಲೈಫ್ is A dream ಮತ್ತು ಮೊಜಾರ್ಟ್ನ ಐಡಿಯೋ ಮೆನೆನೋ ಅನ್ನುವ ಸಂಗೀತ ಗೋಷ್ಠಿಗೆ ರಂಗಮಂಟಪದ ರಚನೆ ಮಾಡಿರ್ತಾರೆ ಹೋಮಿ ಬಾಬಾ. ಆ ರಂಗಮಠದ ಕಲಾ ವಿನ್ಯಾಸವನ್ನು ಕಲಾ ವಿಮರ್ಶಕನಾಗಿದ್ದಂಥ ರೋಜರ್ ಫ್ರೈ ಮೆಚ್ಚುಗೆ ಸೂಚಿಸಿರ್ತಾನೆ. ಆಗ ಹೋಮಿ ಜಹಾಂಗೀರ್ ಬಾಬಾ ಅವರು ಕೆಲವು ಕಾಲ ಎಲ್ಲವನ್ನ ಬಿಟ್ಟು ಕಲಾವಿದನಾಗುವಂಥ ಬಯಕೆಯನ್ನ ಹೊಂದಿರ್ತಾರೆ. ಪದವಿ ಗಳಿಸಿದ ನಂತರ ಕ್ಯಾವೆಂಡಿಶ್ ಪ್ರಯೋಗಾಲಯದಲ್ಲಿ ರಾಲ್ಫ್ ಫೌಲರ್ ಮಾರ್ಗದರ್ಶನದಲ್ಲಿ ಸೈದ್ಧಾಂತಿಕ ಭೌತ ವಿಜ್ಞಾನದಲ್ಲಿ ವಿಶೇಷ ಅಧ್ಯಯನ ಹಾಗೂ ಸಂಶೋಧನೆಯನ್ನ ಬಾಬಾರವರು ನಡೆಸ್ತಾರೆ. ಆ ಸಮಯದಲ್ಲಿ ಈ ಪ್ರಯೋಗಾಲಯ ಪ್ರಾಯೋಗಿಕ ಭೌತ ವಿಜ್ಞಾನದ ಸಂಶೋಧನೆಗಳ ಕೇಂದ್ರ ಆಗಿರುತ್ತೆ. ಅಲ್ಲಿ ಜೇಮ್ಸ್ ಚಾಡ್ವಿಕ್ ನ್ಯೂಟ್ರಾನ್ ಪತ್ತೆ ಮಾಡಿದ್ರೆ, ಕಾಕ್ರಾಫ್ಟ್ ಮತ್ತು ಅರ್ನೆಸ್ಟ್ ವಾಲ್ಟನ್ ಅಧಿಕ ಚೈತನ್ಯದ ಪ್ರೋಟಾನ್ ಬಳಸಿ ಟ್ರಾನ್ಸ್ಮ್ಯೂಟೇಟೆಡ್ ಲಿಥಿಯಂ ಅಂದ್ರೆ ಪಾರ ರೂಪಾಂತರಿತ ಲಿಥಿಯಂ ಧಾತುವನ್ನ ಪಡೆದಿರ್ತಾರೆ. ಫ್ರಾನ್ಸಿಸ್ ಆಸ್ಟನ್ ರಾಸಾಯನಿಕ ಐಸೋಟೋಪ್ಗಳನ್ನ ಕಂಡುಹಿಡಿದಿದ್ರೆ, ಪ್ಯಾಟ್ರಿಕ್ ಬ್ಲಾಕೆಟ್ಟು ಮತ್ತು ಗೈಸೆಪಿ ಒಕಿಯಲಾನಿ ಗಾಮಾ ವಿಕಿರಣದಿಂದ ಎಲೆಕ್ಟ್ರಾನ್ ಜೋಡಿಗಳನ್ನ ಉತ್ಪಾದಿಸುವ ಮೇಘಕೋಟೆ ಅಂದರೆ ಕ್ಲೌಡ್ ಚೇಂಬರ್ಗಳನ್ನ ಪರಿಚಯ ಮಾಡಿರ್ತಾರೆ. ಇಂತಹ ಅತ್ಯುತ್ತಮವಾದಂಥ ಸಂಶೋಧನೆಯ ಪರಿಸರಕ್ಕೆ ಹೋಮಿ ಜಹಾಂಗೀರ್ ಬಾಬಾ ಸೇರ್ಪಡೆ ಆಗ್ತಾರೆ. 1932ರಲ್ಲಿ ಗಣಿತ ವಿಭಾಗದಲ್ಲಿದ್ದ ರೌಸ್ ಬಾಲ್ ಪರ್ಯಟನ ವೇತನ ಹಾಗೆ ಸೋಲೋಮನ್ಸ್ ವಿದ್ಯಾರ್ಥಿ ವೇತನಗಳು ಕೂಡ ಹೋಮಿ ಬಾಬಾರವರಿಗೆ ದಕ್ತವೆ. 1933ರಲ್ಲಿ ಮುಂದಿನ 3 ವರ್ಷಗಳ ನ್ಯೂಟನ್ ವಿದ್ಯಾರ್ಥಿ ವೇತನ ಕೂಡ ಅವರಿಗೆ ದಕ್ಕುತ್ತೆ. ಇದು ಜಹಾಂಗೀರ್ ಬಾಬಾ ಅವರು ಯುರೋಪಿನ ಮುಂದುವರೆದ ಪ್ರಯೋಗಾಲಯಕ್ಕೆ ಭೇಟಿ ನೀಡಿ ಎಲ್ಲವನ್ನೂ ತಿಳಿತಕ್ಕಂಥ ಅವಕಾಶಗಳನ್ನ ಕಲ್ಪಿಸಿಕೊಡುತ್ತೆ. ಯುರೋಪ್ನಲ್ಲಿ ಬಾಬಾ ಕಳೆದ ಜೀವನ ಬಹಳ ಫಲಪ್ರದವಾಗಿರುತ್ತೆ. ಜಗತ್ತಿನಲ್ಲಿಯೇ ಭೌತ ವಿಜ್ಞಾನದ ಕ್ವಾಂಟಮ್ ಬಲ ವಿಜ್ಞಾನದ ಶಾಖೆಯಲ್ಲಿ ದಿಗ್ಗಜರು ಅಂತ ಹೆಸರಾಗಿದ್ದ Wolfgang Pauli, Enrico Fermi, Paul Dirac ಮುಂತಾದವರ ಸಂಪರ್ಕ ಕೂಡ ಹೋಮಿ ಜಹಾಂಗೀರ್ ಬಾಬಾ ಅವರಿಗೆ ದಕ್ಕುತ್ತೆ. ಕ್ಯಾವೆಂಡಿಶ್ ಪ್ರಯೋಗಾಲಯದಲ್ಲಿ ಕಾಕ್ರಾಫ್ಟು ಸಹವಾಸ ಮತ್ತು ನಿಕಟ ಪರಿಚಯ ಕೂಡ ಅವರಿಗೆ ಒದಗಿ ಬರ್ತವೆ. ಇದರ ಪರಿಣಾಮವಾಗಿ 1934ರಲ್ಲಿ ಬೈಜಿಕ್ ಅಂದರೆ ನ್ಯೂಕ್ಲಿಯರ್ ಭೌತ ವಿಜ್ಞಾನದಲ್ಲಿನ ಸಂಶೋಧನೆಗಾಗಿ ಹೋಮಿ ಬಾಬಾರವರು ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೀತಾರೆ. 1932ರಲ್ಲಿ ಪೌಲ್ ಡಿರಾಕ್ ಮುನ್ನುಡಿದಿದ್ದಂಥ ಪಾಜಿಟ್ರಾನ್ ಕಣವನ್ನು ಪತ್ತೆ ಹಚ್ಚಲಾಗುತ್ತೆ. ಇದು Homi Jehangir Bhabha high energy physics quantum dynamics. 1932ರಲ್ಲಿ Paul Dirac ಮುನ್ನುಡಿದಿದ್ದ positron ಕಣವನ್ನು ಪತ್ತೆ ಹಚ್ಚಲಾಗುತ್ತೆ. ಇದು ಹೋಮಿ ಜಹಾಂಗೀರ್ ಬಾಬಾ ಅವರು high energy physics quantum electrodynamics ಸಂಶೋಧನೆಗಳಲ್ಲಿ ಮುಳುಗೋದಕ್ಕೆ ಪ್ರೇರೇಪಣೆಯನ್ನು ನೀಡುತ್ತೆ. ಕ್ಯಾವೆಂಡಿಶ್ ಪ್ರಯೋಗಾಲಯದಲ್ಲಿರಬೇಕಾದ್ರೆ ವಿಶ್ವಕಿರಣಗಳನ್ನು ಕುರಿತಾದ ಬಾಬಾ ಸಂಶೋಧನೆಗಳು ಜಗತ್ತಿನ ಖ್ಯಾತ ಭೌತ ವಿಜ್ಞಾನಿಗಳ ಗಮನವನ್ನು ಸೆಳೀತವೆ. On cosmic radiation and the creation and annihilation of positrons and electrons ಎನ್ನುವ ಒಂದು ಸಂಪ್ರಬಂಧವನ್ನು ಅಂದರೆ ಸಂಶೋಧನಾ ಪ್ರಬಂಧವನ್ನು ಬರೆದು 1935ರಲ್ಲಿ ಬಾಬಾರವರು ಡಾಕ್ಟರೇಟ್ನ ಪಡಿತಾರೆ. 1935ರಲ್ಲಿ ರಾಯಲ್ ಸೊಸೈಟಿಗೆ ಸಲ್ಲಿಸಿದ್ದ ಲೇಖನದಲ್ಲಿ ಎಲೆಕ್ಟ್ರಾನ್ ಪಾಸಿಟ್ರಾನ್ ಚದುರಿಕೆಯ ವಿಸ್ತೀರ್ಣವನ್ನು ಅವರು ಲೆಕ್ಕ ಮಾಡಿ ತೋರಿಸ್ತಾರೆ. ಮುಂದೆ ಇದು ಭಾಬಾ ಸ್ಕ್ಯಾಟರಿಂಗ್ ಅಂತ ಹೆಸರಾಗುತ್ತೆ. 1937ರಲ್ಲಿ ಹೋಮಿ ಭಾಭಾ ವಾಲ್ಟರ್ ಹೈಟ್ಲರ್ ಜೊತೆಗೆ ಸೇರಿಕೊಂಡು ಭೂಮಿಗೆ ಬರ್ತಾ ಇರುವ ಅಂತರಿಕ್ಷದ ವಿಶ್ವಕಿರಣಗೂ 1937ರಲ್ಲಿ ಹೋಮಿ ಭಾಭಾ ವಾಲ್ಟರ್ ಹೈಟ್ಲರ್ ಜೊತೆಗೂಡಿ ಭೂಮಿಗೆ ಬರುವ ವಿಶ್ವಕಿರಣಗಳು ಭೂಮಿಯ ವಾತಾವರಣದಲ್ಲಿರುವ ಕಣಗಳ ಜೊತೆಗೆ ಹೇಗೆ ವರ್ತಿಸ್ತವೆ ಅನ್ನೋದನ್ನ ವಿವರಣೆಯನ್ನು ನೀಡ್ತಾರೆ. ಇದು Bhabha Heitler cascade theory, Bhabha Heitler ನಿರ್ಜರ ಸಿದ್ಧಾಂತ ಅಂತ ಹೆಸರಾಗುತ್ತೆ. ವಿಶ್ವಕಿರಣಗಳಲ್ಲಿ ದ್ವಿತೀಯಕ ಅಂದರೆ ಸೆಕೆಂಡರಿ ಕಿರಣಗಳು ಕೂಡ ಇದ್ದಾವೆ. ಇವುಗಳಲ್ಲಿ ಅಭೇದಕ ಅಂದರೆ ನಾನ್ ಪೆನಿಟ್ರೇಟಿವ್ ಹಾಗೂ ಸಾಫ್ಟ್ ಅಂದರೆ ಮೆದು ಘಟಕಗಳು ಸೇರ್ಕೊಂಡಿರ್ತವೆ. ಇವು ಹೇಗೆ ಉಗಮಿಸ್ತವೆ ಅಂತ, ಇಂಥ ಕಿರಣಗಳು ಹೇಗೆ ಉತ್ಪನ್ನ ಆಗ್ತವೆ ಅಂತ ಕ್ಯಾಸ್ಕೇಡ್ ಥಿಯರಿ ವಿವರಿಸುತ್ತೆ. ಈ ಸಿದ್ಧಾಂತ ಎಲೆಕ್ಟ್ರಾನ್ಗಳಿಗಿಂತಲೂ 100 ಪಟ್ಟು ಭಾರದ ಕಣದ ಅಸ್ತಿತ್ವವನ್ನು ಪ್ರತಿಪಾದನೆ ಮಾಡುತ್ತೆ. ಈ ಸಿದ್ಧಾಂತ ಕಟ್ಟೋದಕ್ಕೆ ಕ್ವಾಂಟಮ್ ಬಲವಿಜ್ಞಾನದ ಸಿದ್ಧಾಂತವನ್ನು ಹೋಮಿ ಭಾಭಾ ಮತ್ತು ಹೈಟ್ಲರು ಬಳಸಿರ್ತಾರೆ. ಈ ಸಿದ್ಧಾಂತದ ಗಣಿತೀಯ ಪರಿಹಾರಗಳಿಗೆ ಅಲ್ಲಾಡಿ ರಾಮಕೃಷ್ಣನು ನೆರವನ್ನು ನೀಡಿರ್ತಾರೆ. ಬಾಬಾ ಹೈಟ್ಲರ್ ಸಿದ್ಧಾಂತ ವಿಜ್ಞಾನಿಗಳು ಹಲವಾರು ಹೊಸ ಪ್ರಯೋಗಗಳನ್ನು ಮಾಡೋದಕ್ಕೆ ಪ್ರೇರೇಪಣೆಯನ್ನ ನೀಡುತ್ತೆ.
ಕ್ಯಾಸ್ಕೇಡ್ ಥಿಯರಿ ಅಂದರೆ ನಿರ್ಜರ ಸಿದ್ಧಾಂತದ ಆಧಾರದ ಮೇಲೆ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ ಅಂತೆ ವರ್ತಿಸುವ ಹೊಸ ಬಗೆಯ ಕಣಗಳ ಅಸ್ತಿತ್ವವನ್ನು ಹೋಮಿ ಬಾಬಾರವರು ಮುನ್ನುಡಿತಾರೆ. ಇದೇ ಸಮಯದಲ್ಲಿ ಸೆತ್ ನೆಡ್ಡರು, Mayer and Carl, David Anderson ಮತ್ತು ಇತರ ವಿಜ್ಞಾನಿಗಳು ಕೂಡ ಸ್ವತಂತ್ರವಾಗಿ ಇಂತಹದೇ ತೀರ್ಮಾನಗಳಿಗೆ ಬಂದಿರ್ತಾರೆ. 1935ರಲ್ಲಿ ಜಪಾನಿನ ಹಿಡೆಕೆ ಯುಕಾವ ಮೆಸಾನ್ ಕಣದ ಅಸ್ತಿತ್ವವನ್ನು ಸಾರ್ತಾರೆ. ಇದು ಬಾಬಾ ಮತ್ತು ವಾಲ್ಟರ್ ಹೈಟ್ಲರ್ ಪ್ರತಿಪಾದನೆ ಮಾಡಿದ್ದ ಮುನ್ನುಡಿದಿದ್ದ ಕಣನೇ ಆಗಿರುತ್ತೆ. ಬಾಬಾ ಈ ಕಣ ಐನ್ಸ್ಟೀನ್ ಸಾಪೇಕ್ಷವಾದದಲ್ಲಿ ಪ್ರತಿಪಾದಿಸಿದ ಕಾಲದ ಹಿಂಜಿಕೆಗೆ ಅಂದರೆ ಟೈಮ್ ಡಿಲೇಷನ್ಗೆ ಪುರಾವೆ ಒದಗಿಸುತ್ತೆ ಅಂತ ವಾದವನ್ನು ಮಾಡ್ತಾರೆ. 1838ರಲ್ಲಿ ಹೋಮಿ ಜಹಾಂಗೀರ್ ಬಾಬಾ ಅವರು ರಾಯಲ್ ಸೊಸೈಟಿಗೆ ಮಂಡಿಸಿದ ಲೇಖನದಲ್ಲಿ ವೆಕ್ಟರ್ ಥಿಯರಿ ಅಂದರೆ ಸದಿತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ. ಈ ಲೇಖನದ ಪ್ರಾಮುಖ್ಯತೆಯನ್ನು ಗುರುತಿಸಿದಂಥ ರಾಯಲ್ ಸೊಸೈಟಿ 1941ರಲ್ಲಿ ಜಹಾಂಗೀರ್ ಬಾಬಾ ಅವರಿಗೆ ಫೆಲೋ ಗೌರವ ನೀಡಿ ಸನ್ಮಾನ ಮಾಡುತ್ತೆ. 1939ರಲ್ಲಿ ಬಾಬಾರವರು ಭಾರತಕ್ಕೆ ರಜೆಗೆ ಬಂದಾಗ ಎರಡನೇ ಜಾಗತಿಕ ಯುದ್ಧದ ಕರಿನೆರಳು ಕವಿಯುತ್ತೆ. ಇದರಿಂದ ಬಾಬಾ ಲಂಡನ್ಗೆ ಮರಳಕ್ಕಾಗದೆ ಭಾರತೀಯ ವಿಜ್ಞಾನ ಮಂದಿರ ಅಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಕೆಲಸಕ್ಕೆ ಸೇರಿ ಸೈದ್ಧಾಂತಿಕ ಭೌತ ವಿಜ್ಞಾನದ ರೀಡರ್ ಅಂದರೆ ಪ್ರವಾಚಕರಾಗಿ 1942ರಿಂದ 1945ರವರೆಗೆ ಸೇವೆಯನ್ನು ಸಲ್ಲಿಸ್ತಾರೆ. 1943ರಲ್ಲಿ JRD Tata ಅವರಿಗೆ ಪತ್ರವೊಂದನ್ನು ಬರೆದು ಭಾರತದಲ್ಲಿ ಮೂಲ ವೈಜ್ಞಾನಿಕ ಸಂಶೋಧನೆಗೆ ಸಂಸ್ಥೆಯೊಂದರ ಅವಶ್ಯಕತೆಯನ್ನು ವಿವರಿಸಿ ಹೇಳಿ ಅಂತಹ ಒಂದು ಸಂಸ್ಥೆಯನ್ನು ಸ್ಥಾಪಿಸೋದಕ್ಕೆ ಮುಂದಾಗಬೇಕಂತ ಒತ್ತಾಯ ಮಾಡಿರ್ತಾರೆ. ಸರ್ ದೊರಬ್ಜಿ ಟಾಟಾ ಟ್ರಸ್ಟ್ ನೆರವಿನಿಂದ 1945ರಲ್ಲಿ Tata Institute of Fundamental Research TIFR ಪ್ರಾರಂಭ ಆಗುತ್ತೆ. ಮೊದಲ 3 ತಿಂಗಳಿದು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಕೆಲಸವನ್ನು ಮಾಡುತ್ತೆ. ನಂತರ ಹೋಮಿ ಜಹಾಂಗೀರ್ ಬಾಬಾ ಹುಟ್ಟಿದ ಮನೆಯನ್ನು ಸಂಸ್ಥೆಯ ಕೇಂದ್ರವನ್ನಾಗಿ ಮುಂಬೈನಲ್ಲಿ ಮಾಡಲಾಗುತ್ತೆ. ಬಾಬಾ ತಾವು ಹುಟ್ಟಿದ ಕೋಣೆಯಲ್ಲಿಯೇ ತಮ್ಮ ಕಚೇರಿಯನ್ನು ತೆರೆದುಕೊಳ್ತಾರೆ. ಈ ಸಂಸ್ಥೆ ಬರ್ನಾರ್ಡ್ ಪೀಟರ್ಸ್ ಮುಂದಾಳತ್ವದಲ್ಲಿ K- strange particles ಅನ್ನುವ ವಿಶಿಷ್ಟ ಕಣಗಳನ್ನು ಮೊದಲನೇ ಬಾರಿಗೆ ಪತ್ತೆ ಹಚ್ಚುತ್ತೆ. ಹೋಮಿ ಬಾಬಾ ತೀರ್ಕೊಳ್ಳೋ ತನಕ ಈ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. 26 ಏಪ್ರಿಲ್ 1948ರಂದು ಹೋಮಿ ಬಾಬಾ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರುಗೊಂದು ಪತ್ರವನ್ನು ಬರೀತಾರೆ. ಅದರಲ್ಲಿ ಅಧಿಕಾರಶಾಹಿ ಹಸ್ತಕ್ಷೇಪವಿಲ್ಲದೆ ನೇರವಾಗಿ ಪ್ರಧಾನಿಗೆ ಉತ್ತರದಾಯಿಯಾಗಿರುವ ಅಣುಶಕ್ತಿ ಸಂಸ್ಥೆಯೊಂದನ್ನು ಪ್ರಾರಂಭ ಮಾಡಬೇಕು ಅಂತ ಸಲಹೆಯನ್ನು ನೀಡ್ತಾರೆ. ಇದರ ಪರಿಣಾಮವಾಗಿ 10 ಆಗಸ್ಟ್ 1948ರಲ್ಲಿ ಅಟಾಮಿಕ್ ಎನರ್ಜಿ ಕಮಿಷನ್ ಅಂದರೆ AEC ಪ್ರಾರಂಭವಾಗಿ ಬಾಬಾ ಅದರ ಮೊದಲ ಚೇರ್ಮನ್ ಆಗಿ ನೇಮಕಗೊಳ್ತಾರೆ. ನೆಹರು ಸಂಶೋಧನೆಯ ಫಲಿತಾಂಶಗಳನ್ನ ಗೋಪ್ಯವಾಗಿಡಬೇಕನ್ನುವ ಸಲಹೆಯನ್ನ ಕೊಡ್ತಾರೆ. ಅದಕ್ಕೆ ಹೋಮಿ ಜಹಾಂಗೀರ್ ಬಾಬಾ ಒಪ್ಕೊಳ್ತಾರೆ. ಜಾರ್ಜ್ ಪೆರ್ಕೋವಿಕ್ ಹೆಸರಿನ ಬಾಬಾ ರವರನ್ನು ಚೆನ್ನಾಗಿ ಬಲ್ಲ ಒಬ್ಬ ಇತಿಹಾಸಕಾರ ಬಾಬಾ ಮತ್ತು ನೆಹರು ನಡುವಿನ ಸಂಬಂಧ ಸ್ನೇಹಪರ ಮತ್ತು ಸಹಮತದ್ದಾಗಿತ್ತು ಅಂತ ಗುರುತಿಸಿದ್ದಾನೆ. ತಮಗಿಂತ 20 ವರ್ಷ ಹಿರಿಯರಾಗಿದ್ದ ನೆಹರು ಅವರನ್ನ ಬಾಬಾ ಭಾಯಿ ಅಂತ ಕರೆದ್ರೆ ನೆಹರು ಅವರನ್ನ my dear Homi ಅಂತ ಕರಿತಾ ಇರ್ತಾರೆ.
Tata Institute of Fundamental Research TIFR ಒಳಗಡೆ ಸರ್ಕಾರದ ನೆರವನ್ನು ಪಡೆದು ಪರಮಾಣು ಸಂಶೋಧನೆಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ಮನದಟ್ಟಾದ ನಂತರ ಬಾಬಾ ಅಂತಹ ಸಂಶೋಧನೆಗಳಿಗೆ ಸ್ವತಂತ್ರ ಸಂಸ್ಥೆ ಕಟ್ಟುವಂತೆ ಸರ್ಕಾರಕ್ಕೆ ಸಲಹೆ ನೀಡ್ತಾರೆ. ಇದರ ಫಲವಾಗಿ ಡಿಪಾರ್ಟ್ಮೆಂಟ್ ಆಫ್ ಅಟಾಮಿಕ್ ಎನರ್ಜಿ ಪ್ರಾರಂಭ ಆಗುತ್ತೆ. 1948ರಲ್ಲಿ ಮುಂಬೈ ಸಮೀಪದ ಟ್ರಾಂಬೆನಲ್ಲಿ ಪರಮಾಣು ಶಕ್ತಿ ಸಂಸ್ಥೆ ನ್ಯೂಕ್ಲಿಯರ್ ಪವರ್ ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡುತ್ತೆ. ಈ ಸಂಸ್ಥೆ ಅಪ್ಸರಾ, ಸೈರಸ್, ಜರ್ಲಿನ್ ಅನ್ನುವ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನ ಅಂದರೆ ಬೈಜಿಕ ಪ್ರತಿಕ್ರಿಯಾಕಾರಕಗಳನ್ನ ಸ್ಥಾಪನೆ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಬಾಬಾರವರಿಗೆ ಗೌರವ ಸಲ್ಲಿಸೋದಕ್ಕೆ ಈ ಸಂಸ್ಥೆಯನ್ನು ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಅಂತ ಹೊಸ ಹೆಸರಿನಲ್ಲಿ ಕರೆಯಲಾಗುತ್ತೆ. 1948ರಿಂದ 1966ರಲ್ಲಿ ತೀರ್ಕೊಳ್ಳೋ ತನಕ ಬಾಬಾ ಭಾರತದ ಪರಮಾಣು ಶಕ್ತಿ ಆಯೋಗದ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಬಾಬಾ ಈ ನ್ಯೂಕ್ಲಿಯರ್ ರಿಯಾಕ್ಟರ್ಗಳ ಯಶಸ್ವಿಗಾಗಿ ಬಹಳ ಶ್ರಮಿಸ್ತಾರೆ. 1959ರಲ್ಲಿ ಚೀನಾ ಪರಮಾಣು ಅಸ್ತ್ರಗಳ ಸಾಮರ್ಥ್ಯ ಹೊಂದುವ ಹಂತದಲ್ಲಿರುವ ಸುದ್ದಿ ಬಂದಾಗ ಹೋಮಿ ಜಹಾಂಗೀರ್ ಬಾಬಾ ಅವರು ಹೊರಗಿನವರ ನೆರವಿಲ್ಲದೆ ಭಾರತ ಒಂದು ವರ್ಷದಲ್ಲಿ ಪರಮಾಣು ಅಸ್ತ್ರಗಳನ್ನು ತಯಾರಿಸುವ ಸಾಮರ್ಥ್ಯ ಹೊಂದಿದೆ ಅಂತ ನೆಹರು ಮತ್ತು ಕೆನೆತ್ ನಿಕೋಲಸ್ಗೆ ತಿಳಿಸ್ತಾರೆ. ನೆಹರು ತೀರಿಕೊಂಡ ನಂತರ 16 ಅಕ್ಟೋಬರ್ 1964ರಂದು ಚೀನಾ ಪರಮಾಣು ಅಸ್ತ್ರಗಳ ಪರೀಕ್ಷೆ ಮಾಡಿದಾಗ ಭಾರತದ ನಿಲುವು ಏನಿರಬೇಕನ್ನುವ ವಿಷಯದಲ್ಲಿ ಬಾಬಾ ಮತ್ತೆ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನಡುವೆ ಒಂದು ಭಿನ್ನಮತ ಮೂಡುತ್ತೆ. ಈ ಸಂಗತಿಗಳ ವಿವರಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬಾ ರಾಕೆಟ್ ಉಡಾವಣಾ ಕೇಂದ್ರ, ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿರುವ ಉನ್ನತ ಪ್ರದೇಶ ಅಭಿವೃದ್ಧಿ ಸಂಸ್ಥೆ ಅಂದರೆ ಹೈ ಆಲ್ಟಿಟ್ಯೂಡ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ ಸಂಸ್ಥೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಕೂಡ ಬಾಬಾ ಪ್ರೇರಣೆಯನ್ನು ನೀಡಿರ್ತಾರೆ. 1954ರಲ್ಲಿ ಬಾಬಾ ಸಾಧನೆಯನ್ನು ಗುರುತಿಸಿದಂಥ ಸರ್ಕಾರ ಅವರನ್ನು ಪದ್ಮಭೂಷಣ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡುತ್ತೆ. ಭಾರತ ಹಾಗೂ ಯುರೋಪಿನ ಹಲವಾರು ವೈಜ್ಞಾನಿಕ ಪ್ರಶಸ್ತಿಗಳು ಹೋಮಿ ಬಾಬಾ ಅವರನ್ನು ಅರಿಸಿ ಬರ್ತವೆ. ಆಳಭೌತ ವಿಜ್ಞಾನದ ವಿಷಯವನ್ನು ಕುರಿತಾಗಿ ಹೋಮಿ ಜಹಾಂಗೀರ್ ಬಾಬಾ ಅವರು quantum theory, cosmic radiation, elementary physical particles ಮುಂತಾದ ಪುಸ್ತಕಗಳು ಕೂಡ ಬರೆದಿದ್ದಾರೆ. ಹೋಮಿ ಜಹಾಂಗೀರ್ ಬಾಬಾ ಅವರು ಏರ್ ಇಂಡಿಯಾ ಫ್ಲೈಟ್ 101, ಬೋಯಿಂಗ್ 707-420ರಲ್ಲಿ 14 ಜನವರಿ 1966ರಂದು ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಅದು ಕಠಿಣ ಪ್ರದೇಶದಲ್ಲಿರುವ ಜಿನೇವಾ ವಿಮಾನ ನಿಲ್ದಾಣದಲ್ಲಿ ಇಳಿಬೇಕಾದ್ರೆ ಅಪಘಾತಕ್ಕೆ ಒಳಗಾಗಿ ಹೋಮಿ ಜಹಾಂಗೀರ್ ಬಾಬಾ ಸೇರಿದಂತೆ ಎಲ್ಲ 106 ಜನ ಪ್ರಯಾಣಿಕರು ಮತ್ತು 11 ವೈಮಾನಿಕ ಸಿಬ್ಬಂದಿ ಕೊನೆಯ ಹೆಸರನ್ನು ಎಳಿತಾರೆ. ಪರಮಾಣು ಅಸ್ತ್ರದ ಗಳಿಕೆಯ ಕಡೆ ವೇಗವಾಗಿ ಸಾಗುತ್ತಿರುವ ಭಾರತದ ಓಟಕ್ಕೆ ತಡೆ ಒಡ್ಡೋದಕ್ಕೆ ಅಮೆರಿಕದ ಬೇಹುಗಾರಿಕೆ ಸಂಸ್ಥೆ CIA ಸಂಚು ಹೂಡಿ ವಿಮಾನವನ್ನು ಸಿಡಿಸಿತು ಅಂತ ಗ್ರೆಗೊರಿ ಡಗ್ಲಾಸ್ ಎನ್ನುವ ಒಬ್ಬ ಪತ್ರಿಕಾಕರ್ತ 1993ರಲ್ಲಿ ಪ್ರಕಟ ಮಾಡಿರುವ ಕಾನ್ವರ್ಸೇಷನ್ಸ್ ವಿತ್ ಕ್ರೋ ಅನ್ನುವ ಪುಸ್ತಕದಲ್ಲಿ ಬರೆದಿದ್ದಾನೆ. ಇದು ಎಷ್ಟು ನಿಜ ಅನ್ನೋ ಬಗ್ಗೆ ಬಹಳ ಸಂಶಯಗಳಿದ್ದಾವೆ. ಏಕೆಂದರೆ ಬಾಬಾ ಒಬ್ಬರನ್ನೇ ಕೊಲ್ಲೋದಕ್ಕೆ ಉಳಿದ ಇತರ 106 ಜನರನ್ನ ಕೊಂದರು ಅನ್ನೋದನ್ನ CIAನವರು ಕೊಂದರು ಅನ್ನೋದನ್ನ ಬಹುತೇಕ ಜನ ಒಪ್ಪೋದಿಲ್ಲ.
ಕೊನೆಯದಾಗಿ ನಾವು ಹೋಮಿ ಜಹಾಂಗೀರ್ ಭಾಭಾ ವೈಯಕ್ತಿಕವಾಗಿ ವ್ಯಕ್ತಿಯಾಗಿ ಜಗತ್ತಿನ ಶ್ರೇಷ್ಠ ವಿಜ್ಞಾನಿ, ಇಂಜಿನಿಯರ್ ಆಗಿದ್ದರು. ಹಾಗೆಯೇ ಕಲಾಪ್ರೇಮಿಯೂ ಆಗಿದ್ದರು. ತಾಯ್ನಾಡಿನ ಮುನ್ನಡೆಗೆ ಕನಸು ಕಂಡು ಅದಕ್ಕೆ ಬೇಕಾದ ಸಂಸ್ಥೆಗಳನ್ನು ಕಟ್ಟಲು ಜೀವನವನ್ನೇ ಮುಡುಪಿಟ್ಟ ದೇಶಭಕ್ತ ಅಂತ ನಾವು ಯಾವ ಹಿಂಜರಿಕೆನಿಲ್ಲದೆ ಹೇಳ್ಬೋದು. ಬಾಬಾ ಹೋಮಿ ಜಹಾಂಗೀರ್ ಬಾಬಾನಂತ ಇತರ ಭಾರತೀಯ ಮೂಲದ ವಿಜ್ಞಾನಿಗಳ ಸಾಧನೆ ಮತ್ತು ಅವರ ಕೊಡುಗೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮುಂದಿನ ಇತರ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.